ಬರೀ ಆ ಕಡೆ ಆ ಪ್ಲಾಟಲ್ಲಿ ಅಂತ.
ಇದನ್ನು ಇಷ್ಟು ಹೊಂಡ ತೆಗೆದು ಇಲ್ಲಿ ನೀವು
ಅದು ನೀರು ಬರಬಾರ್ದು ಅಂತ ಎಡ್ಜಲ್ಲಿ ಜಾಸ್ತಿ ತೆಗೆದಿದ್ವಿ, ಅದು ಕಮ್ಮಿ ಇದೆ, 1-1.5 ಫೀಟ್ ಇದೆ ಅಷ್ಟೇ.
ಹ್ಞೂ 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 ಹ್ಞೂ
ಇದು ಶ್ರೀಗಂಧ.
ಯಾವುದು ಇದಾ? ಹಾಂ, ಇದು ಶ್ರೀಗಂಧದ ಮರ.
ಹಾಂ,
ಶ್ರೀಗಂಧದ ಮರ ನಾವು ಗಂಧದ ಗುಡಿ ಸಿನಿಮಾದಿಂದ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹಾಡಿದ್ದು, ನಾವಾಡೋ ನುಡಿಯೇ ಕನ್ನಡ ನುಡಿ, ಗಂಧದ ಗುಡಿ ಶ್ರೀಗಂಧದ ಗುಡಿ ಅಂತ ಕೇಳಿದ್ದು. ಇವತ್ತು ನೋಡ್ತಾ ಇದ್ದೀವಿ. ಹಾಂ, ಇದ್ರದ್ದು ಎಷ್ಟು ವಯಸ್ಸು ಇದಕ್ಕೆ ಇರುತ್ತೆ?
ಈಗ ಒಂದು 2-3 ಇಯರ್ಸ್ ಇರುತ್ತೆ.
ಅಷ್ಟೇನಾ ಅದಕ್ಕೆ?
ಈಗ ಅದು 25 ವರ್ಷವರೆಗೂ ಇರಬೇಕು ಒಳ್ಳೆ ನಿಮಗೆ ಗಂಧ ಸಿಗಬೇಕು ಅನ್ನೋದಾದರೆ.
ಇದಕ್ಕೆ ಹಾಂ ಹಾಂ ಹಾಂ
ಆಫ್ಟರ್ 25 ಇಯರ್ಸ್ ತೆಗೆದ್ರೆ 12 ಇಯರ್ಸ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
20-30 ಇಯರ್ಸ್ ತೆಗೆದ್ರೆ ನಿಮ್ಗೆ ಒಳ್ಳೆ ಪ್ರಾಡಕ್ಟು ಸಿಗುತ್ತೆ.
ಹ್ಞೂ ಹ್ಞೂ ಓಕೆ. ಇಲ್ಲಿ ನಿಮಗೆ ಬೋರ್ವೆಲ್ಲಿಂದ ವಾಟ್ರು ಇಲ್ಲಿ ಸ್ಟೋರ್ ಆಗುತ್ತಾ?
ಆ್ಯಕ್ಚುಲಿ ಸ್ಟೋರ್ ಮಾಡಿ ಮಾಡ್ತಾ ಇದೀವಿ, ಈಗ ಡೈರೆಕ್ಟ್ ಬಿಡ್ತಾ ಇದ್ವಿ.
ಓಕೆ. ಅದು ಮುಂಚೆ ಹಳೆ ಸಿಸ್ಟಮ್ ಇದು.
ಹೌದು ಹೌದು,
ಮೇಲ್ಗಡೆ ಕ್ಯಾಮ್ರಾ ಇದೆಲ್ಲ ವರ್ಕ್ ಆಗತ್ತಾ ಅದು?
ಹ್ಞೂ ಹಾಂ ಹೌದು.
ಓಕೆ.
ಸೆಕ್ಯೂರಿಟಿಗಾಗಿ
ಇದೇನಿದು ಆಪ್ಟಿ ಏನಂದರೆ
ಅದೊಂದು ಕಂಪ್ನಿ ಸಪೋರ್ಟ್ ಮಾಡಿರೋ ಸ್ವಲ್ಪ ಕಂಪ್ನಿ
ಈ ಪ್ರಾಜೆಕ್ಟಿಗೆ?
ಅವ್ರು ಒಂದೇ ಪೂರ್ತಿ ಮಾಡಲಿಕ್ಕೆ ಸ್ವಲ್ಪ ಮಾಡಿದ್ದಾರೆ.
ಓಕೆ.
ನಿಮಗೆ ರಾಮಫಲ,
ಹಾಂ, ಸೀತಾಫಲ ಕೇಳಿದ್ವಿ, ರಾಮಫಲ.
ರಾಮಫಲ, ಅದು ಲಕ್ಷ್ಮಣ ಫಲ ಅಲ್ಲಿ ಹಣ್ಣು ಬಿಟ್ಟಿದೆ ನೋಡ್ರಿ, ಅದರಲ್ಲಿ ಕಾಯಿ ಬಿಟ್ಟಿದೆ.
ಹಾಂ, ಯಾವುದು ಇದು? ಹಾಂ, ಕರೆಕ್ಟ್ ಅಲ್ಲ, ಇದು ಲಕ್ಷ್ಮಣ ಫಲನಾ?
ನಿಮ್ಗೆ ಕ್ಯಾನ್ಸರ್ಗೆ ಅದಕ್ಕೆಲ್ಲ ತುಂಬ ಉಪಯೋಗ ಅದು. ಅದರ ಹಣ್ಣು ತಿಂತಾ ಇದ್ರೆ, ಅದರ ಎಲೆದ ಕಷಾಯ ಕುಡಿತಾ ಇದ್ರೆ,
ಹ್ಞೂ ಹ್ಞೂ
ರಾಮಫಲ, ಲಕ್ಷ್ಮಣ ಫಲ, ಸೀತಾಫಲ ಇವೆಲ್ಲನೂ ಕ್ಯಾನ್ಸರ್ಗೆ ಒಳ್ಳೆಯ ಮೆಡಿಸಿನ್.
ಹ್ಞೂ ಅದು ರಾಮಫಲ, ಇದು ಲಕ್ಷ್ಮಣ ಫಲ.
ಹಾಂ,
ಹ್ಞೂ
ಸೀತಾಫಲ ಅದು.
ಹಾಂ, ಅದು ಸೀತಾಫಲ. ಹೌದು, ಅದು ಸಾಧಾರಣ ಅದು ಸಿಟಿ ಲೈಫ್ಗಳಲ್ಲಿ ಕಾಣುತ್ತೆ
ಹ್ಞೂ,
ನಮಗೆ. ಇವೆರಡೇ ಭಾಳ ರೇರು. ಲಕ್ಷ್ಮಣ ಫಲ ಈಗ ನೋಡ್ಸಿರಲ್ಲ ಅದು.
ಹನುಮ ಫಲನೂ ಇದೆ.
ಓಕೆ. ಹ್ಞೂ ಹ್ಞೂ
ಕಾಯಿ ಚೆನ್ನಾಗಿದೆ ನೋಡಿ. ರಾಮಫಲನೂ ಬಿಟ್ಟಿದೆ ಕಾಯಿ, ಹನುಮ ಫಲನೂ ಬಿಟ್ಟಿದೆ.
ಯಾವುದು? ಸ್ವಲ್ಪ ಸ್ವಲ್ಪ ಹತ್ರ ಹೋಗೋಣ.
ರಾಮಫಲ ಅಲ್ಲಿ ಬಿಟ್ಟಿದೆ ನೋಡ್ರಿ. ಹೌದು,
ಹಾಂ, ಇದು ಲಕ್ಷ್ಮಣ ಫಲನಾ ಇದು? ಇದು ಕಾಯಿ. ಇದು ಇದೇನು ಕಾಯಿನೇ ತಿನ್ನೋದಾ, ಹಣ್ಣು ತಿನ್ನೋದಾ ಇದು? ಓಕೆ, ಇದು ಲಕ್ಷ್ಮಣ ಫಲ. ಓಕೆ, ಎಲ್ಲಿದೆ ರಾಮಫಲ? ಇದೇನು ಡ್ರೈ ಆಗಿರೋದು? ಇದು ಹಿಂಗೆ ಇರೋದೇ ಹಿಂಗೆ?
ಇರೋದೇ ಹಾಗೆ.
ಓಕೆ. ಇದು ಇದು ಕಾಯ ಹಣ್ಣ? ಇದು ಎಷ್ಟು ದಪ್ಪ ಆಗುತ್ತೆ ಇದು?
ಕಾಯಿ ಇದು. ಇನ್ನೊಂದು ಸ್ವಲ್ಪ
ಹ್ಞೂ ಹ್ಞೂ.
1-1.5 ಕೆಜಿ ಬರುತ್ತೆ.
ಇದೆ ಇದು ಇದು ಅದೇ ಅಲ್ವಾ?
ಅದು
ಇದು ರಾಮಫಲ
ಹಾಂ
ನೋಡಿ ಸ್ನೇಹಿತರೆ, ವೀಕ್ಷಕರೇ, ಇದು ರಾಮಫಲ ಹಣ್ಣು. ಇದು ಮರ ಎಷ್ಟು ದೊಡ್ಡದಾಗತ್ತೆ ಇದು?
ಆಗುತ್ತೆ, ಇನ್ನೂ ಸ್ವಲ್ಪ ಆಗುತ್ತೆ,
ಹ್ಞೂ.
ದೊಡ್ಡದೇ ಆಗುತ್ತೆ.
ಇದು?
ಅದು ರಾಮಫಲನೇ. ನೋಡೋಣ ಸ್ವಲ್ಪ.